ಆತ್ಮೀಯ ಬಂಧುಗಳೇ, ರಾಣೆಬೆನ್ನೂರಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದ 20ನೆಯ ವಾರ್ಷಿಕೋತ್ಸವವನ್ನು ಇದೇ ತಿಂಗಳು ಬರುವ ಶನಿವಾರ ಮತ್ತು ಭಾನುವಾರ, ಅಂದರೆ 8 ಮತ್ತು 9ನೇ ತಾರೀಕಿನಂದು ನಗರದ ಬಳ್ಳಾರಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮ 20 ವರ್ಷಗಳಿಂದ ತನ್ನ ಆಧ್ಯಾತ್ಮಿಕ, ಶೈಕ್ಷಣಿಕ ಮತ್ತು ಇನ್ನಿತರ ಹಲವಾರು ಸೇವಾ ಕಾರ್ಯಗಳನ್ನು ಕೈಗೊಂಡು ಅತ್ಯಂತ ಯಶಸ್ವಿಯಾಗಿ ಮುಂದುವರಿತಾ ಇರತಕ್ಕಂಥ ರಾಣೆಬೆನ್ನೂರು ಆಶ್ರಮದ ಒಂದು ನೆನಪನ್ನು ಮಾಡಿಕೊಳ್ಳುವಂಥ ದಿನಗಳು. ಆದ್ದರಿಂದ ದಯವಿಟ್ಟು ಸಾರ್ವಜನಿಕರು ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಈ ಕಾರ್ಯಕ್ರಮದ ವೈಶಿಷ್ಟ್ಯತೆ ಏನಂತಂದರೆ, ಇವತ್ತು ನಾಡು ಕಂಡಂಥ ಅತ್ಯದ್ಭುತ ವಾಗ್ಮಿ, ಅತ್ಯುತ್ತಮ ಚಿಂತಕರು ಮತ್ತು ಧರ್ಮ ಮತ್ತು ಶಿಕ್ಷಣ, ಸಮಾಜದ ರೀತಿ ನೀತಿಗಳ ಕುರಿತಾಗಿ ಮಾರ್ಗದರ್ಶನ ಮಾಡುವಂಥ ಪರಮಪೂಜ್ಯ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಯವರು, ಗದಗ ಮತ್ತು ಬಿಜಾಪುರ ಆಶ್ರಮದ ಅಧ್ಯಕ್ಷರು ಮತ್ತು ನಮ್ಮೆಲ್ಲರ ಎಲ್ಲ ಆಶ್ರಮಗಳ ಮಾರ್ಗದರ್ಶಕರು. ಅವರು ಈ ಕಾರ್ಯಕ್ರಮದಲ್ಲಿ 2 ದಿನಗಳ ಕಾಲ ಇದ್ದು 4 ಪ್ರವಚನ ಕಾರ್ಯಕ್ರಮಗಳನ್ನು ಮತ್ತು ವಿಶೇಷವಾಗಿ ಭಾನುವಾರ ಪೋಷಕರಿಗೆ ಮಾರ್ಗದರ್ಶನ ಮತ್ತು ಜೊತೆಗೆ ಸಂವಾದ ಕಾರ್ಯಕ್ರಮ, ಮಕ್ಕಳನ್ನು ಬೆಳೆಸುವ ವಿಷಯದಲ್ಲಿ ಪೂಜ್ಯರು ಅತ್ಯದ್ಭುತವಾದಂಥ ಮಾರ್ಗದರ್ಶನವನ್ನು ಮಾಡ್ತಾ ಬಂದಿದ್ದಾರೆ. ಅದು ಇವತ್ತು ರಾಣೆಬೆನ್ನೂರಿನ ಜನರಿಗೆ ನೇರವಾಗಿ ಸಿಗುವಂಥ ಒಂದು ಸೌಭಾಗ್ಯ ಇದೆ. ತಮ್ಮ ಸಮಸ್ಯೆಗಳನ್ನು, ಸಂದೇಹಗಳನ್ನು ಕೇಳಿಕೊಳ್ಳೋದಕ್ಕೂ ಅಲ್ಲಿ ಅವಕಾಶ ಇರ್ತದೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಅದು ಭಾನುವಾರ ಬೆಳಗ್ಗೆ 9:30ರಿಂದ ಪ್ರಾರಂಭ ಆಗುತ್ತೆ. 9:30ರಿಂದ 1:30ವರೆಗೆ ಇರ್ತದೆ. ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ಬನ್ನಿ. ಮೊದಲನೇ ದಿನ ಯುವ ಸಮ್ಮೇಳನ ಇರ್ತದೆ. ಆ ಯುವ ಸಮ್ಮೇಳನದಲ್ಲಿ ಪೂಜ್ಯ ಸ್ವಾಮಿ ನಿರ್ಭಯಾನಂದ ಸರಸ್ವತಿಯವರು ಮತ್ತು ಚಕ್ರವರ್ತಿ ಸೂಲಿಬೆಲೆಯವರು ಯುವಕರಿಗೆ ಮಾರ್ಗದರ್ಶನವನ್ನು ಮಾಡಲಿದ್ದಾರೆ. ಸಂಜೆ ಒಂದಷ್ಟು ಪ್ರವಚನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬೇರೆ ಬೇರೆ ಪೂಜ್ಯರುಗಳು, ಕರ್ನಾಟಕದ ರಾಮಕೃಷ್ಣ ವಿವೇಕಾನಂದ ಆಶ್ರಮಗಳ ಎಲ್ಲ ಪೂಜ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಆತ್ಮೀಯವಾಗಿ ನಿಮ್ಮನ್ನೆಲ್ಲ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇವೆ. 2 ದಿನ ಬಿಡುವು ಮಾಡಿಕೊಂಡು ವೀಕೆಂಡ್ ವಿತ್ ಈ ರೀತಿ ಒಂದು ಸ್ಪಿರಿಚುವಲ್ ಅಟ್ಮಾಸ್ಫಿಯರ್ ಅನ್ನುವಂಥ ಒಂದು ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಆಗಮಿಸಬೇಕು ಅಂತ ವಿನಂತಿ.